ಇಲ್ಲಿ BJP ಸಿಂಬಲಲ್ಲಿ ಕೊಟ್ರೆ ನಾವು ಗೆಲ್ಲಕ್ಕೆ ಅವಕಾಶ ಜಾಸ್ತಿ ಅಂತ ಹೇಳಿದ್ವಿ. ಆದರೆ ನನ್ನ ಒತ್ತಾಯ, ನನ್ನ ಪ್ರಬಲ ಒತ್ತಾಯ ಏನಂದರೆ ಇದು BJPಗೆ ಸೀಟ್ ಕೊಡಬೇಕು. BJP ಕೊಟ್ಟರೆ ನಮಗೆ ತುಂಬ ಈಸಿ ಆಗೋದು. ಅವರಲ್ಲಿ 3 ಜನ ಆಕಾಂಕ್ಷಿಗಳಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸಮೃದ್ಧಿ ಮಂಜುನಾಥ್, ಮಲ್ಲೇಶ್ವರು ಮತ್ತು ಇನ್ನೊಬ್ಬ ಯಾರೋ ಯಾರೋ ನಿಸರ್ಗ ನಾರಾಯಣ ಸ್ವಾಮಿ ಅಂತ ನಾನು ಕೇಳ್ಪಟ್ಟೆ. ಅದರಲ್ಲಿ ನಮ್ಮಲ್ಲಿ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಈಗ ಸಂಸದರು ಕೂಡ ಇದ್ದಾರೆ, ಸಂಸದರು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಕೂಡ ಇದನ್ನು ಏನು ನಿರ್ಣಯ ತಗೊಳೋದು ಕೇಂದ್ರದ ನಾಯಕರು, ನಮ್ಮ ವರಿಷ್ಠರು. ನಮಗೊಂದು ಆಶಾಭಾವನೆ ಇದೆ. ಯಾಕಂದರೆ ಪ್ರತಿ ಸತಿನೂ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ BJP ಸಿಂಬಲಲ್ಲೇ ನಾವು ಗೆದ್ದಿರೋದು. ಹಿಂದೆ ಎಷ್ಟು ಓಟ್ಗಳು ಪಡೆದಿರೋದು ಕೂಡ BJP ಸಿಂಬಲಲ್ಲೇ. ಅಫ್ಕೋರ್ಸ್ ಅವ್ರು ಹೇಳ್ಬೋದು 3-4 ಜನ ನಾವು ಶಾಸಕರಿದ್ದೀರಿ, BJP ಇದು JDS vote ಇದೆ ಅಂತ. ಆದರೆ ಕೂಡ ಇಲ್ಲಿ BJP ಸಿಂಬಲಲ್ಲಿ ಕೊಟ್ರೆ ನಾವು ಗೆಲ್ಲಕ್ಕೆ ಅವಕಾಶ ಜಾಸ್ತಿ ಅಂತ ಹೇಳಿದ್ವಿ. ಅದು ಬಿಟ್ಟು ವರಿಷ್ಠರು ಏನು ನಿರ್ಧಾರ ತಗೊಂಡ್ರೆ ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ನನ್ನ ಒತ್ತಾಯ, ನನ್ನ ಪ್ರಬಲ ಒತ್ತಾಯ ಏನಂದರೆ ಇದು BJPಗೆ ಸೀಟ್ ಕೊಡಬೇಕು. BJP ಕೊಟ್ಟರೆ ನಮಗೆ ತುಂಬ ಈಸಿ ಆಗೋದು. ಒಂದು ಸೈಡ್ ಆಗ್ಬಿಡ್ತದೆ BJP ಕೊಟ್ಟರೆ. ಖಂಡಿತವಾಗಿ ವಿರೋಧಿಗಳಿಗೆ ಈಗಾಗಲೇ ನಡ್ಕ ಬಂದಿದೆ. ಅದು ಎಷ್ಟೊಂದು ಜನ ಈ ಕಡೆ ಗೊತ್ತಿರ್ಬೋದು, 28 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ನಿಂತ್ಕೊಳಕ್ಕೆ ಹಿಂಜರಿತಾ ಇದ್ದಾರೆ. ಇಲ್ಲಿ ಕೋಲಾರದಲ್ಲಿ ಕೂಡ ಯಾರು ನಿಂತ್ಕೊಬೇಕಂತ ಹಿಂಜರಿತಾ ಇದ್ದಾರೆ. ಅಂಥದ್ರಲ್ಲಿ JDS ಅದನ್ನು ಗೆಲ್ತೀವಿ ಇಲ್ಲ ಅನ್ನಲ್ಲ, ಆದರೆ ಕೂಡ ಕಷ್ಟ ಆಗ್ತದೆ. BJP ಕೊಟ್ಟರೆ ವಾಕವರ್ ಆಗ್ತದೆ ಅನ್ನೋದು ನನ್ನ ಭಾವನೆ.